ಜಸ್ಟ್ ಒಂದೇ ಒಂದು ಕೊಲೆ ಬೆಂಗಳೂರನ್ನ ಬೆಚ್ಚಿ ಬೀಳಿಸಿದೆ. ಅದು ಕೂಡ ಕರ್ನಾಟಕದಲ್ಲಿ. ದೊಡ್ಡ ಹೆಸರು ಮಾಡಿದ್ದ ಮಾಜಿ ಪೊಲೀಸ್ ಅಧಿಕಾರಿ ಅವರೇ ಮಾಜಿ DG IGP Om Prakash. ವೃತ್ತಿಯಲ್ಲಿ ಗೆದ್ದು ಸಂಸಾರದಲ್ಲಿ ಸೋತ Om Prakash ಈಗ ಹೆಣವಾಗಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಅಂದ್ರೆ ರೌಡಿಗಳಿಗೆ, ಕಳ್ಳರಿಗೆ ಹಾಗೂ ಕೆಟ್ಟ ಕೆಲಸ ಮಾಡೋರಿಗೆ ದ್ವೇಷ ಇರುತ್ತೆ. ಆದ್ರೆ ಇಲ್ಲಿ ವಿಲನ್ ಆದವರೇ ಹೆಂಡತಿ ಮತ್ತು ಮಗಳು. Om Prakash ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ ಐಪಿಎಸ್ ಅಧಿಕಾರಿ. ಮೂಲತಃ ಬಿಹಾರದ ಚಂಪಾರಣ್ ಜಿಲ್ಲೆಯವರು. ಭೂವಿಜ್ಞಾನ ವಿಷಯದಲ್ಲಿ ಎಂಎಸ್ಸಿ ಪದವಿಯನ್ನು ಪಡೆದಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕದ ಡಿಜಿಪಿಯಾಗಿ ಸೇವೆಯನ್ನು ಸಲ್ಲಿಸಿದ್ರು. ಹೋಂಗಾರ್ಡ್ ಡಿಜಿಪಿ, ಅಗ್ನಿಶಾಮಕ ದಳದ ಡಿಜಿಪಿ ಆಗಿಯೂ ಸೇವೆಯನ್ನು ಸಲ್ಲಿಸಿದ್ರು. ಇದಕ್ಕೂ ಮುನ್ನ ಉತ್ತರ ಕರ್ನಾಟಕ ಶಿವಮೊಗ್ಗದಲ್ಲಿ ಎಸ್ಪಿ ಆಗಿ ಸೇವೆ ಸಲ್ಲಿಸಿದ್ರು. ಸೇವೆಯಲ್ಲಿದ್ದಾಗ ಅದೆಷ್ಟೋ ಸಮಾಜ ವಿದ್ರೋಹಿಗಳನ್ನ ಮಟ್ಟ ಹಾಕಿ ಖಡಕ್ ಕಾಪ್ ಅಂತಲೇ ಖ್ಯಾತಿಯನ್ನ ಗಳಿಸಿದ್ರು. ಆದ್ರೆ ಈಗ ಪತ್ನಿ ಪಲ್ಲವಿ ಮತ್ತು ಮಗಳು ಕೃತಿಯಿಂದಲೇ ಪ್ರಾಣವನ್ನ ಬಿಟ್ಟಿದ್ದಾರೆ. ಮನೆಯ ಡೈನಿಂಗ್ ಟೇಬಲ್ನಲ್ಲಿ Om Prakash ಊಟಕ್ಕೆ ಕುಳಿತಿದ್ದಾಗ್ಲೇ ಈ ದುರ್ಘಟನೆ ನಡೆದು ಹೋಗಿದೆ. ಟೇಬಲ್ ಮೇಲೆ ಮೀನು ತಿನ್ನೋಕೆ ಕೂತಿದ್ದಾಗ್ಲೇ ಪತ್ನಿ ಕಾದ ಬಿಸಿ ಎಣ್ಣೆಯನ್ನ ಎರಚಿದ್ದಾರೆ. ಏನಾಯ್ತು ಅಂತ ನೋಡುವಷ್ಟರಲ್ಲೇ ಮಗಳು ಖಾರದ ಪುಡಿ ಎರಚಿದ್ದಾಳೆ. ಅಷ್ಟರಲ್ಲೇ ಯಮಸ್ವರೂಪಿಯಂತೆ ಚಾಕು ಹಿಡಿದು ಮೇಲೆರಗಿದ ಪತ್ನಿ ಕುತ್ತಿಗೆಗೆ ಮನಸ್ಸು ಇಚ್ಛೆ ಇರಿದು ಹತ್ತಾರು ಬಾರಿ ಇರಿದಿದ್ದಾಳೆ. ಎಚ್ಎಸ್ಆರ್ ಲೇಔಟ್ನ ಮನೆಯಲ್ಲಿ ಆಕ್ರೋಶ ಮತ್ತು ಆಕ್ರಂದನ ಒಟ್ಟಿಗೆ ಮಾರ್ತನಿಸಿದೆ. ಡೈನಿಂಗ್ ಹಾಲ್ನಲ್ಲಿ ರಕ್ತದ ಮಡುವಿನಲ್ಲಿ ಪತಿ ಒದ್ದಾಡ್ತಿದ್ರೆ ಅಮ್ಮ ಮಗಳು ಸೇರಿ ಕೈ ಕಾಲುಗಳಿಗೆ ಹಗ್ಗ ಕಟ್ಟಿದ್ದಾರೆ. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಆ ನರಳಾಟವನ್ನ ನೋಡ್ತಾ ಪತ್ನಿ ಪಲ್ಲವಿ ಮತ್ತು ಮಗಳು ಕೃತಿ ವಿಕೃತ ಆನಂದವನ್ನ ಪಟ್ಟಿದ್ದಾರೆ. ಬಳಿಕ ಬೆಡ್ಶೀಟ್ನಲ್ಲಿ ಶವ ಸುತ್ತಿಟ್ಟಿದ್ದಾರೆ. ಬಳಿಕ ಪತ್ನಿ ಪಲ್ಲವಿ ಮತ್ತೋರ್ವ ಹಿರಿಯ ಐಪಿಎಸ್ ಅಧಿಕಾರಿ ರೂಪಕುಮಾರ್ ದತ್ತ ಪತ್ನಿಗೆ ವಿಡಿಯೋ ಕಾಲ್ ಮಾಡಿ "I have finished the monster" ಅಂತ ಹೇಳಿದ್ದಾರೆ. ಅಲ್ಲದೆ ವಿಡಿಯೋದಲ್ಲಿ Om Prakash ಶವ ತೋರಿಸಿದ್ದಾರೆ. ದೃಶ್ಯ ನೋಡಿ ಶಾಕ್ ಆದ ಅಧಿಕಾರಿ ಪತ್ನಿ ಕೂಡಲೇ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರು ಆ ಭಯಾನಕ ದೃಶ್ಯ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಕೂಡಲೇ ಅಮ್ಮ ಮಗಳನ್ನ ಅರೆಸ್ಟ್ ಮಾಡಿದ ಪೊಲೀಸರು ಸ್ಟೇಷನ್ ಅಲ್ಲಿ ಫುಲ್ ಡ್ರಿಲ್ ಮಾಡಿದ್ರು. ಕೊಲೆ ವೇಳೆ ಮನೆಯಲ್ಲೇ ಇದ್ದ ಮಗಳು ಕೃತಿ ವಿಚಾರಣೆ ಹಾಗೂ ಫಿಂಗರ್ ಪ್ರಿಂಟ್ ಸ್ಯಾಂಪಲ್ ಸಂಗ್ರಹದ ವೇಳೆ ಹೈಡ್ರಾಮವೇ ನಡೆದು ಹೋಗಿದೆ. ಆದ್ರೆ ಯಾವುದೇ ಕಾರಣಕ್ಕೂ ಫಿಂಗರ್ ಪ್ರಿಂಟ್ ಕೊಡೋದಿಲ್ಲ ಅಂತ ಕೃತಿ ಹೈಡ್ರಾಮಾ ಮಾಡಿದ್ಲು. ಅಲ್ಲದೆ ಫಿಂಗರ್ ಪ್ರಿಂಟ್ ತೆಗೆಯುವಾಗ ಮಹಿಳಾ ಇನ್ಸ್ಪೆಕ್ಟರ್ಗೆ ಪರಿಚಿದ್ಲು ಕೃತಿ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ Om Prakash ಕೊಲೆ ರಹಸ್ಯದ ಪತ್ನಿ ಪಲ್ಲವಿ ಮಾಡಿದ ಆ ಮೆಸೇಜ್ಗಳು ಹಲವು ಅನುಮಾನವನ್ನ ಹುಟ್ಟುವಂತೆ ಮಾಡಿದೆ. ಪೊಲೀಸ್ ಆಫೀಸರ್ಸ್ ಗ್ರೂಪ್ನಲ್ಲಿ Om Prakash ಪತ್ನಿ ಪಲ್ಲವಿ ಮೆಸೇಜ್ ಹಾಕಿದ್ದು, ಅದರಲ್ಲೇ ಏನಿದೆ ಅಂತ ನೋಡುವುದಾದ್ರೆ, Om Prakash ಜೊತೆಯಲ್ಲೇ ಇದ್ರೂ ನಾನು ಒತ್ತೆಯಾಳಾಗಿದ್ದೇನೆ. ನಾನು ಹೋದಲ್ಲೆಲ್ಲ Om Prakash ಏಜೆಂಟ್ಗಳು ಫಾಲೋ ಮಾಡ್ತಿದ್ದಾರೆ. ನನ್ನ ಮಗಳಿಗೂ Om Prakash ಜೀವ ಬೆದರಿಕೆ ಹಾಕಿದ್ರು. ಆಹಾರದಲ್ಲಿ ವಿಷ ಬೆರೆಸೋಕೆ ಮನೆ ಕೆಲಸದವರನ್ನ ನೇಮಿಸಿದ್ರು.
ಆನ್ಲೈನ್ ಫುಡ್ನಲ್ಲೂ ವಿಷ ಬೆರೆಸುವ ಕೆಲಸವನ್ನ ಮಾಡಿದ್ದಾರೆ. ಓಂ ಪ್ರಕಾಶ್ ಬಳಿ ಗನ್ ಇದೆ. ಪದೇ ಪದೇ ಜೀವ ಬೆದರಿಕೆಯನ್ನು ಹಾಕ್ತಾರೆ. ನನ್ನ ಗಂಡನಿಗೆ ಪಿಎಫ್ಐ ಜೊತೆ ಲಿಂಕ್ ಇತ್ತು. ಹಣ, ಶಸ್ತ್ರಾಸ್ತ್ರಗಳು ಎಲ್ಲಿಂದ ಬರುತ್ತೆ ಅನ್ನೋದ್ರ ಬಗ್ಗೆ ತನಿಖೆ ಆಗ್ಲಿ. ಈ ಬಗ್ಗೆ ಎನ್ಐಎ ಅಜಿತ್ ದೋವಲ್ಗಾದ್ರೂ ಮಾಹಿತಿ ನೀಡಿ. ನನ್ನ ಗಂಡನಿಂದ ಪೊಲೀಸ್ ಅಧಿಕಾರಿಗಳಿಗೂ ಕಿರುಕುಳ ಆಗಿದೆ. ಡಿಜಿಪಿ ಆಗಿದ್ದ ಅವಧಿಯಲ್ಲಿ ಹತ್ತು ಹದಿನೈದು ದಿನಕ್ಕೊಮ್ಮೆ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ಡಾರ್ಕ್ ವರ್ಲ್ಡ್ ಕಾರ್ಯಾಚರಣೆಯಿಂದ ಎಲ್ಲವೂ ಕ್ಲೋಸ್ ಆಗಿದೆ. ನಮ್ಮನ್ನ ಓಂ ಪ್ರಕಾಶ್ ಅವರಿಂದ ಕಾಪಾಡಿ ಅಂತ ಬರೆದುಕೊಂಡಿದ್ದಾರೆ. ಮತ್ತೊಂದ್ ಕಡೆ ಮೊದಲೇ ಪೊಲೀಸರಿಗೆ ದೂರು ಕೊಟ್ಟರು ಸಮಸ್ಯೆ ಬಗೆಹರಿಸೋಕೆ ಮುಂದಾಗ್ಲಿಲ್ಲ ಯಾಕೆ ಎಂಬ ಪ್ರಶ್ನೆ ಮೂಡಿದೆ. ಹಾಗಿದ್ರು ಸಮಸ್ಯೆ ಬಗೆಹರಿಸೋಕೆ ಕೊಲೆಯೇ ಪರಿಹಾರ ಆಗುತ್ತಾ ಅಂತ ಪ್ರಶ್ನೆಯೂ ಮೂಡುತ್ತೆ.
Domestic violence.
Om Prakash ಕೊಲೆಯ ಬಗ್ಗೆ ಅವರ ಮಗ ಕಾರ್ತಿಕೇಶ್ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ನನ್ನ ತಾಯಿ ಪಲ್ಲವಿಯಿಂದ ಓಂ ಪ್ರಕಾಶ್ಗೆ ಕೊಲೆ ಬೆದರಿಕೆ ಇತ್ತು. ಕಳೆದೊಂದು ವಾರದಿಂದ ಬೆದರಿಕೆ ಹಾಕ್ತಾ ಇದ್ದಾರೆ. ಕೊಲೆ ಬೆದರಿಕೆ ಹಿನ್ನೆಲೆಯಲ್ಲಿ ತಂಗಿ ಮನೆಯಲ್ಲಿದ್ದ ಓಂ ಪ್ರಕಾಶ್ ಅವರನ್ನ ಬಲವಂತವಾಗಿ ವಾಪಸ್ ಕರೆತಂದಿದ್ರು ಕೃತಿ. ಪಲ್ಲವಿ ಹಾಗೂ ಕೃತಿ ಇಬ್ಬರೂ ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದಾರೆ. ಖಿನ್ನತೆಯಿಂದ ಪ್ರತಿನಿತ್ಯ ಓಂ ಪ್ರಕಾಶ್ ಜೊತೆ ಜಗಳ ಮಾಡ್ತಾ ಇದ್ರು. ಪಲ್ಲವಿ ಹಾಗೂ ಕೃತಿಯೇ ಕೊಲೆ ಮಾಡಿರುವ ಅನುಮಾನ ಇದೆ ಅಂತ ಮಗ ಕೊಟ್ಟ ಕಂಪ್ಲೇಂಟ್ ಮೇಲೆ ಎಫ್ಐಆರ್ ದಾಖಲು ಮಾಡಿಕೊಳ್ಳಲಾಗಿದೆ.
ಪೊಲೀಸವರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ನಂಗೆ ಪೂರ್ತಿ ಪೂರ್ಣವಾಗಿ ನಂಬಿಕೆ ಇದೆ. ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ, ಅವರು ಫೈಂಡಿಂಗ್ಸ್ ಏನಿದೆ ಅದ್ರ ಮೇಲೆ ಗೊತ್ತಾಗುತ್ತೆ ಯಾರು ಏನು ಹೆಂಗೆ ಅಂತ. ನಾನು ಅದ್ರ ಬಗ್ಗೆ ಏನು ಮಾತಾಡೋಕ್ಕೆ ಇಷ್ಟಪಡಲ್ಲ.
ಅಷ್ಟಕ್ಕೂ ಈ ಕೊಲೆಗೆ ಓಂ ಪ್ರಕಾಶ್ ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾಡಿದ ಆಸ್ತಿಯೇ ಮುಳುವಾಯ್ತಾ ಅನ್ನೋ ಅನುಮಾನ ದಟ್ಟವಾಗಿದೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಜೋಯ್ಡಾದಲ್ಲಿ ಎರಡು ಪಾಯಿಂಟ್ ಒಂದು ಏಳು ಎಕರೆ ಜಮೀನನ್ನ ಖರೀದಿ ಮಾಡಿದ್ರು. ಜೊತೆಗೆ ಗಣೇಶಗುಡಿಯ ಬಾಡಗುಂದ ಗ್ರಾಮದಲ್ಲಿ ಐದು ಎಕರೆ ಜಮೀನು ಖರೀದಿಸಿದ್ರಂತೆ. ಈ ಎರಡು ಜಮೀನುಗಳನ್ನ ಮಗ ಕಾರ್ತಿಕೇಶ್ ಹೆಸರಲ್ಲಿ ನೋಂದಣಿ ಮಾಡಿದ್ರು. ಸಾಮಜೋಯ್ಡಾದಲ್ಲಿ ಶ್ರೀಗಂಧ ಸಾಗುವಾನಿ ಜೊತೆಗೆ ಗೆಸ್ಟ್ ಹೌಸ್ ಕೂಡ ಇದೆ. ಬಾಡಗುಂದದಲ್ಲಿರೋ ಐದು ಎಕರೆ ಜಮೀನನ್ನ ರಿವರ್ ರಾಫ್ಟಿಂಗ್ ಆಗಿ ಲೀಸ್ಗೆ ಕೊಟ್ಟಿದ್ರು. ಜೋಯಿಡಾ ತಾಲೂಕಿನಲ್ಲಿ ಓಂ ಪ್ರಕಾಶ್ಗೆ ಸೇರಿದ ಹದಿನೇಳು ಪಾಯಿಂಟ್ ಎರಡು ಸೊನ್ನೆ ಎಕರೆ ಜಾಗ ಇದೆ. ಏಳು ಪಾಯಿಂಟ್ ಎರಡು ಸೊನ್ನೆ ಎಕರೆ ಜಾಗ ಮಗನ ಹೆಸರಲ್ಲಿದ್ದು, ಉಳಿದ ಹತ್ತು ಎಕರೆ ಥರ್ಡ್ ಪಾರ್ಟಿ ಹೆಸರಲ್ಲಿದೆ. ಹತ್ತು ಎಕರೆ ಪೈಕಿ ಐದು ಎಕರೆ ಜಾಗವನ್ನ ತನ್ನ ತಂಗಿಗೆ ಕೊಡೋದಕ್ಕೆ ಮುಂದಾಗಿದ್ರು. ಈ ವಿಚಾರವಾಗಿ ಅಮ್ಮ ಮಗಳು ಕೊಲೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಇದರ ಜೊತೆಗೆ ಪತ್ನಿ ಹಾಗೂ ಪುತ್ರಿಯ ಮಾನಸಿಕ ಖಿನ್ನತೆಯು ಕೊಲೆಗೆ ಕಾರಣ ಆಗಿರಬಹುದು ಅಂತ ಅಂದಾಜು ಮಾಡಲಾಗಿದೆ.
ಕನ್ನಡವನ್ನು ಬಹಳವಾಗಿ ಪ್ರೀತಿಸ್ತಾ ಇದ್ರು. ಹಾಗಾಗಿ ಬಹುತೇಕ ಆವಾಗೇನು ಜೋಯಿಡಾ ಏನು ಅಂತ ಅಷ್ಟೊಂದೇನು ಬೆಳೆದಿರ್ಲಿಲ್ಲ. ಆದ್ರೂ ಕೂಡ ಅಲ್ಲಿ ಒಂದು ಪ್ರಕೃತಿ ಪ್ರೇಮದಿಂದ ಇರ್ಬೋದು, ಅಲ್ಲಿ ಸಣ್ಣ ಜಾಗವನ್ನ ಅವರು ಖರೀದಿ ಮಾಡಿ ಆ ಅಲ್ಲಿಗೆ ಸಣ್ಣ ತೋಟ ವ್ಯವಸಾಯಕ್ಕೆ ಒಂದು ಇದು ಮಾಡಿದ್ರು ಅವರು.
ಆಸ್ತಿ ವಿಚಾರದ ಬಗ್ಗೆ ಅವ್ರು ಯಾವುದೇ ರೀತಿ ಹೇಳಿರ್ಲಿಲ್ಲ. ಆ ರೀತಿ ಏನಿಲ್ಲ. ಅವ್ರ ಮಗನ್ಗೂ ಒಂದು ಅನುಕೂಲ ಮಾಡ್ಕೊಟ್ಟಿದ್ರು, ಮಗನ್ಗೂ ಕೂಡ ಅವ್ರ ವ್ಯಾಪಾರ ಎಲ್ಲ ಮಾಡ್ಕೊಟ್ಟಿದ್ರು. ಪಾಪ ಹೊಸ ಇದೆಲ್ಲ ಮಾಡ್ತಾ ಇದ್ದಾನೆ ಅಂತ ತಿಳಿಸ್ತಾ ಇದ್ರು ನಮ್ಗೆ. ಹಾಗಾಗಿ ಅವನ್ನ ಪಾಪ ಡೆವಲಪ್, ಮಗಳು ಮದ್ವೆ ಮಾಡ್ಬೇಕು ಅಂತ ಒಂದು ಅವರಲ್ಲಿ ಆಲೋಚನೆ ಇತ್ತು. ಇದು ಒಂದು ಈ ರೀತಿ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಹಾಗಿದ್ರು ರಾಜ್ಯ ಪೊಲೀಸ್ ಇಲಾಖೆಯ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಓಂ ಪ್ರಕಾಶ್ ತಮ್ಮ ಮನೆಯಲ್ಲೇ, ಅದು ಕೂಡ ತನ್ನ ಹೆಂಡತಿ ಹಾಗೂ ಪುತ್ರಿಯ ಕೈಯಲ್ಲೇ ಕೊಲೆಯಾಗಿರೋದು ನಿಜಕ್ಕೂ ದುರಂತ.